ಶ್ರೀ ಆಂಜನೇಯಂ ಭಜೆ ವಜ್ರಕಾಯಂ ಸದಾ ರಕ್ಷಕ ಕಾಪಾಡని నీ నామధేయం. ಶ್ರೀ ಆಂಜನೇಯಂ ಭಜೆ ವಾಯುಪುತ್ರಂ.
ಪ್ರಿಯ ವೀಕ್ಷಕರೇ, ನಾವು ಇವತ್ತಿನ ದಿವಸ ಅಂದ್ರೆ ಆನಂದ್ ಸಿಂಗ್ ಆರ್ಮಿ ತಂಡ ಇವತ್ತಿನ ದಿವಸ ಇರುವಂತಹದ್ದು ಹೊಸೂರು ಗ್ರಾಮ ಗ್ರಾಮದ ಪಕ್ಕದಲ್ಲಿ ಇರುವಂತಹ ಶ್ರೀ ಬಾಣಪಟ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಾವೆಲ್ಲರಿದ್ದೇವೆ. ಸುತ್ತ ಹಸಿರಿನಿಂದಲೇ ತುಂಬಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ನೆಲೆಸಿರುವಂತದ್ದು ಶ್ರೀ ಬಾಣಪಟ ಆಂಜನೇಯ ಸ್ವಾಮಿ ದೇವಸ್ಥಾನ. ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೇ ಈ ಒಂದು ದೇವಸ್ಥಾನ ಇಲ್ಲಿ ಇರ್ತಕ್ಕಂಥದ್ದು ಎನ್ನುವಂತಹ ಮಾತು ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಶತಮಾನಗಳ ಇತಿಹಾಸ ಹೊಂದಿರತಕ್ಕಂಥ ಶ್ರೀ ಬಾಣಪಟ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಮಾನ್ಯ ಆನಂದ್ ಸಿಂಗ್ ರವರು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ನೀಡಿದರೆ, ಏನೆಲ್ಲ ಕೊಡುಗೆಯನ್ನ ನೀಡಿದರೆ, ಯಾಕೆ ಆ ಒಂದು ಆ ಕೊಡುಗೆ ಅವಶ್ಯಕತೆ ಇತ್ತು ಅನ್ನೋದ್ರ ಬಗ್ಗೆ ನಮ್ ಜೊತೆ ಮಾತಾಡಲಿಕ್ಕೆ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಮತ್ತು ಹಿರಿಯರಾಗಿರ್ತಕ್ಕಂಥ ಹಿರಣ್ಣ ಅವರಿದ್ದಾರೆ. ನಾವು ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಿದ್ದೀವಿ. ಸರ್ ನಮಸ್ಕಾರ. ಸರ್ ನಿಮ್ಗೆ ಸರ್, ಆನಂದ್ ಸಿಂಗ್ ಆರ್ಮಿ ತಂಡ ಅಂತ ಒಂದು ಆನಂದ್ ಸಿಂಗ್ ಅವರ ಅಭಿಮಾನಿಗಳ ಒಂದು ಸಂಘ ಮಾಡ್ಕೊಂಡಿವಿ.
ನಮಸ್ಕಾರ ಸರ್. ಹೌದು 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 ಸರ್.
ಅಕ್ಟೋಬರ್ ಮೂರಕ್ಕೆ ಆನಂದ್ ಸಿಂಗ್ ಅವರ ಒಂದು ಜನ್ಮದಿನ ಇದೆ.
ಹೌದು ಸರ್.
ಆ ಹಿನ್ನೆಲೆಯಲ್ಲಿ ನಾವು ಸತತ ಮೂರು ದಿನಗಳಿಂದ ಹೊಸಪೇಟೆ ಸುತ್ತಮುತ್ತಲಿರ್ತಕ್ಕಂಥ ಆನಂದ್ ಸಿಂಗ್ ಅವರು ಏನ್ ಸೇವೆ ಕೊಟ್ಟಿದ್ದಾರೆ ದೇವಸ್ಥಾನಗಳು, ಆ ದೇವಸ್ಥಾನಗಳಿಗೆ ಭೇಟಿ ಮಾಡ್ತಾ ಇದೀವಿ.
ಹೌದು ಸರ್. ಹಾಂ ಹೌದು ಹೌದು ಸರ್. ಆಯ್ತು ಸರ್.
ಅದಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಹೆಸರು ಏನಂತಂದ್ರೆ ವಿಜಯನಗರ ಹೊಸಪೇಟೆಯ ದೇವಾಲಯಗಳಲ್ಲಿ ಆನಂದ ಅಂತ ಒಂದು ಕಾರ್ಯಕ್ರಮ ಇದು.
ಹೌದು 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 ಸರ್.
ಈ ಕಾರ್ಯಕ್ರಮದ ಒಂದು ಪಯಣ ಇವತ್ತು ನಿಮ್ಮ ಒಂದು ಈ ಒಂದು ಶ್ರೀ ಬಾಣಪಟ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹೌದು ಸರ್. ಹೌದು ಹೌದು ಸರ್.
ಸೊ ಏನ್ ವಿಚಾರ ಇತ್ತು, ಏನ್ ಸೇವೆಯನ್ನ ಆನಂದ್ ಸಿಂಗ್ ರವರು ನೀಡಿದ್ದಾರೆ ಹಿರಣ್ಣ ಸರ್?
ಈಗ ನಾವು ಏನು ಹೇಳಿ ಸರ್, ಫಸ್ಟು ಬಂದಿದ್ರು ಅವರು, ಅವ್ರು ಏನು ಕೇಳಿದ್ರು ಮತ್ತು ಅವ್ರು ಸಿದ್ಧಾರ್ಥ ಸಿಂಗ್ರು ಬಂದಿದ್ರು ಪಾಪ. ಬಂದಮೇಲೆ ಏನಾದ್ರು ನಾವು ಬಂದು ಒಂದೊಂದು ಸಿಂಗ್ ಬಂದ್ರು ಅವರು, ಸಾಹೇಬ್ರು ಫುಲ್ಲು ಬಿಸಿದಾರಪ್ಪ, ಈಗ ಸದ್ಯಕ್ಕೆ ಅವ್ರು ಕಲ್ಸಿನಿ, ನೀವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಬಂದ ತಕ್ಷಣ ಅವ್ರು ಏನಂದ್ರೆ ನಮ್ಮ ಗುರು ಕೇಳಿದ್ರು, ಹಿಂಗಂತ ನೋಡಪ್ಪ ಚೆನ್ನಾಗಿ ನಮ್ಮ ಮದುವೆಗಳು ಆಗ್ತಾವ, ಭಾರಿ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರೆ ಒಂದೊಂದು ಸಿಂಗ್ ಬಂದು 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 ಮರು ದಿವಸ ಫೋನ್ ಮಾಡ್ರು, ನೋಡಪ್ಪ ನಾವು ಅಲ್ಲಿ ಫೋಟೋ ಹಾಕ್ತೀವಿ, ಬಂದ ಮೇಲೆ ಸೀಟ್ ಹಾಕ್ಕೊಡ್ತೀವಿ ನಿಮ್ಗೆ ಅಂತ ಹೇಳಿದ್ರು. ಬಂದು ಹಾಕ್ಕೊಟ್ರು ಸರ್. ಹಾಂ ಸರ್.
ಈಗ ಇದು ನಿಮ್ಗೇನು ಇದು ಶೀಟಿನ ವ್ಯವಸ್ಥೆ ಮಾಡಿದಾರಲ್ಲ, ಎದಕ್ಕೋಸ್ಕರ ಆ ಒಂದು ವ್ಯವಸ್ಥೆ ನಿಮ್ಗೆ ಬೇಕಾಗಿತ್ತು ಹೇಳ್ರಿ?
ಹ್ಞೂ ಸರ್. ಹೌದು
ಅಂದ್ರೆ ಏನ್ ತೊಂದರೆ ಆಗ್ತಾ ಇತ್ತು?
ಅಲ್ಲ ಸರ್, ಈಗ ತೊಂದರೆ ಅಂದ್ರೆ ಈಗ ಚಿಕ್ಕ ಚಿಕ್ಕ ಮಡಿ ಮಡಿಗಳು ಆಗ್ತದೆ ಸರ್.
ಆ
ಈ ಹಳ್ಳಿಗಳೆಲ್ಲ ಪಕ್ಕದಲ್ಲಿ ಬರ್ತಾರ, ಮದುವೆ ಮಾಡ್ತಾರೆ, ಆಮೇಲೆ ಪರ್ವ ಮಾಡ್ತೀರಿ, ನಮ್ಮ ಆಂಜನೇಯ ಮಾಲ್ ಹಾಕ್ತಾರೆ ಕೆಲವರು, ನಮ್ಮ ಹುಡುಗರು ಇವರೆಲ್ಲ ಇದರ ಅನ್ವೇಷ ಇವರೆಲ್ಲ ಮಾಲ್ ಹಾಕ್ತಾರೆ ಸರ್.
ಓಕೆ ಓಕೆ ಅಂದ್ರೆ ಇಲ್ಲಿ ಬಿಸಿಲು ಮಳೆ ಬರ್ತಾ ಇತ್ತು.
ಅದ್ರ ಸಲುವಾಗಿ ಇದು ಮಾಡಿ ಸರ್ ನಾವು. ಹೌದು ಹೌದು ಸರ್, ಏನಿಲ್ಲ ಸರ್, ಇಷ್ಟೇ ಇತ್ತು ಸರ್, ಮೊದಲು ಇದೇನು ಇದೇ ಇಷ್ಟಿತ್ತು.
Okay
ಅದ್ರ ಸಲುವಾಗಿ ನಾವು ಪಾಪ ಆನಂದ್ ಸಿಂಗ್ ಬಂದು ನೋಡಪ್ಪ ಸಾಹೇಬ್ರು ಹೇಳಿದ್ದಾರೆ ಸರ್ ನಾವು ಮಾಡ್ಕೊಡು ಅಂತ ಹೇಳಿ ನಾವು ಮಾಡ್ಕೊಡ್ತೀನಿ, ನಾವು ಸಾಹೇಬ್ರು ಗೆದ್ದು ಬಂದ್ರೆ ಅದು ಏನು ಮಾಡ್ತಾ ಆಮೇಲೆ ಹೇಳ್ತೀನಿ ಅಂತ ಹೇಳಿ ಸರ್ ಅವರು.
okay
ನಿಮ್ಮ ಲೈಟಿಂಗು ನಿಮ್ಗೆ ಏನು ವ್ಯವಸ್ಥೆ ಐತೆ ಎಲ್ಲ ಮಾಡ್ಕೊಂತಂದ್ರು ಸರ್ ಪಾಪ. ಅದು ದೇವ್ರ ದಯೆಯಿಂದ ಅದ್ರ ಕೈ ಇದಾಗ್ತಲ್ಲ, ಹಂಗೆ ಅದರಿಂದ ಇದಾಗ್ಬಿಟ್ಟು ಸರ್. ನಾವು ಕೇಳಕ್ಕೆ ಬರಲಿಲ್ಲ ಸರ್ ಅದನ್ನ, ಆ ಥರ ಆಗಿ ಹಿಂಗಾಯ್ತು ಸರ್ ಪಾಪ.
okay okay thank you. ವೀಕ್ಷಕರೇ, ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಈ ಭಾಗದ ಮತ್ತೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ಲಕ್ಷ್ಮಣ್ ಅವರು ಇದ್ದಾರೆ. ಅವ್ರೇನು ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ, ಮಾತಾಡೋಣ. ನಮಸ್ತೆ ಲಕ್ಷ್ಮಣನ.
ನಮಸ್ತೆ ಸರ್.
ಇದು ನಿಮ್ಗೆಲ್ಲ ವಿಷಯ ಗುರುತು, ನಾವೇನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಹೌದು ಸರ್, ಹೌದು ಸರ್,
ಯಾವ ಒಂದು ವಿಚಾರಗಳನ್ನ ಅಂದ್ರೆ ಈ ಒಂದು ದೇವಸ್ಥಾನಗಳ ಜೀರ್ಣೋದ್ಧಾರ ಅಂತ ಬಂದಾಗ ಆನಂದ್ ಸಿಂಗ್ ಅವರ ಸೇವೆಗಳನ್ನ ಮತ್ತು ಈ ದೇವಸ್ಥಾನಕ್ಕೆ ಅವರ ಸೇವೆಯನ್ನ ನೆನೆಸೋದಾದ್ರೆ ಏನ್ ವಿಷಯಗಳು ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಹಾಂ ಸರ್,
ಆಮೇಲೆ ಈ ದೇವಸ್ಥಾನದ ಪವಾಡ, ವಿಶೇಷತೆ, ಇತಿಹಾಸ ಅಂತ ಬಂದಾಗ ಏನ್ ವಿಚಾರಗಳು ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಹೌದು ಸರ್. ಈ ಇದು ದೇವಸ್ಥಾನ ಬಹಳ ಪುರಾತನದ್ದು ಸರ್. ವಿಜಯನಗರ ಸಾಮ್ರಾಜ್ಯ ಕಾಲದಾಗಲಿಂದನೂ ಇದೆ ಸರ್ ಈ ದೇವಸ್ಥಾನ.
ಹ್ಮ್
ಇದರಲ್ಲಿ ಏನಂದ್ರೆ ವ್ಯವಸ್ಥೆ ಸರಿಯಾಗಿದ್ದಿಲ್ಲ ಸರ್, ದೇವಸ್ಥಾನ ಮಾತ್ರ ಇತ್ತು ಇಲ್ಲಿ. ಇಲ್ಲಿ ಏನಂತಂದ್ರೆ ಸರ್, ವರ್ಷಕ್ಕೊಂದೇಟು ಶ್ರೀರಾಮನವಮಿ ದಿನ ಪ್ರಸಾದ ವ್ಯವಸ್ಥೆನೂ ಮಾಡಿಸ್ತೀವಿ ಸರ್. ಅನ್ನ ಸಂತರ್ಪಣಾ ಕಾರ್ಯಕ್ರಮನೂ ಇರುತ್ತೆ. ಮತ್ತೆ ಈ ಮಾಲಾ ಹನುಮ ಮಾಲಾಧಾರಿಗಳು, ಹನುಮ ಮಾಲ ಹಾಕಿದಾಗ ಹನುಮದ ಮಾಲಾಧಾರಿಗಳು ಕೆಲವರೆಲ್ಲ ಒಂದು ಇಪ್ಪತ್ತ್ ಮೂವತ್ತು ಒಂದು ಐವತ್ತು ಜನ ಮಾಲಾಧಾರಿಗಳು ಇಲ್ಲೇ ಉಳ್ಕೊಂತಿದ್ವಿ ಸರ್. ಎಲ್ಲ ಓಪನ್ ಗ್ರೌಂಡ್ ಇತ್ತು ಸರ್. ಹಂಗಾಗಿ ತೊಂದರೆ ಬಹಳ ತೊಂದರೆ ಆಗ್ತಾ ಇತ್ತು. ಒಂದ್ಸಲ ಮುನ್ನಾ ಸಿಂಗ್ ಸಾಹೇಬ್ರು ಇಲ್ಲ ದೇವಸ್ಥಾನಕ್ಕೆ ಬಂದಿದಾಗ ನಾವು ಅವ್ರಿಗೆ ಈ ವಿಚಾರ ತಿಳಿಸಿದ್ವಿ ಸರ್. ಸರ್ ಇಲ್ಲಿ ಈ ತರ ನಾವು ರಾಮನವಮಿ ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡಿಸ್ತೀವಿ, ಮತ್ತೆ ಮಾಲಾಧಾರಿ ಉಳ್ಕೊಂತೀವಿ, ನಮಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಮಳೆ ಚಳಿ ಬಿಸಿಲಿಗೆ ಎಲ್ಲ ಓಪನ್ ಇರೋದ್ರಿಂದ ನಮಗೆ ಬಹಳ ತೊಂದರೆ ಆಗ್ತಿದೆ ಸರ್. ಹಂಗಾಗಿ ನಮಗೆ ಒಂದ್ ಸ್ವಲ್ಪ ಶೀಟಿನ ವ್ಯವಸ್ಥೆ ಸುತ್ತಾರ್ದು ಏನೈತಲ್ಲ ಇದು ವ್ಯವಸ್ಥೆ ನಮಗೆ ಮಾಡಿಸ್ಕೊಡ್ಬೇಕು ಸರ್ ಸಾರಿಗೆ ಹೇಳಿ ಅಂತೇಳಿ ನಾವು ಸಿದ್ಧಾರ್ಥ್ ಸಿಂಗ್ ಸಾಹೇಬ್ರಿಗೆ ಮತ್ತು ಮುನ್ನಾ ಸಿಂಗ್ ಸಾಹೇಬ್ರಿಗೆ ತಿಳಿಸಿದ್ವಿ ಸರ್. ತಿಳಿಸಿದಾಗ ಅವ್ರು ಹಿಂದಲೇ ನಮಗೆ ಫೋನ್ ಮಾಡಿ within two thousand twenty three sir, three ಮೂರನೇ ಮಾರ್ಚ್ ಆ ತಿಂಗಳಲ್ಲಿ ಅದೇನೈತಪ್ಪ ಅದ್ರ ವ್ಯವಸ್ಥೆ ಏನೈತಿ ನಾವು ಕೇಳಿ ಒಂದು ವಾರದಲ್ಲೇ ಸರ್, ಒಂದು ವಾರದಲ್ಲೇ ಆನಂದ್ ಸಿಂಗ್ ಸಾಹೇಬ್ರು ಪುನಃ ವ್ಯವಸ್ಥೆ ಪುನಃ ರಿಟರ್ನ್ ಫೋನ್ ಮಾಡಿ ಅದೇನೈತೆ ಆ ದೇವಸ್ಥಾನದ್ದು ಮೊದ್ಲು ಹೋಗಿ ಅದನ್ನ ಕ್ಲಿಯರ್ ಮಾಡಿಬಿಡ್ರಿ, ಅದು ಏನ್ ಬೇಕು ಅವ್ರು ಕೇಳ್ತಾರ ಅದನ್ನೆಲ್ಲ ಮುಗಿಸ್ಕೊಡ್ರಿ ಅಂತೇಳಿ ಹಿಂದಲೇ ಸರ್ ನಾವು ಕೇಳಿ ಒಂದು ವೀಕ್ನಲ್ಲೇನೆ ಈ ಇದರೆಲ್ಲ ವ್ಯವಸ್ಥೆ ಶೀಟಿಂದು ಇದ್ರದೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಇದರಿಂದ ಎಲ್ಲ ಭಕ್ತಾದಿಗಳಿಗೆ ಪ್ರಯೋಜನ.
ಇದು ಇದು ಇದರಿಂದ ಬಹಳ ಅನುಕೂಲ ಆಗಿದೆ ಸರ್. ಯಾಕಂತಂದ್ರೆ ಸಣ್ಣ ಪುಟ್ಟ ಸುತ್ತಮುತ್ತ ಹಳ್ಳಿಗಳು ಇರೋದ್ರಿಂದ ಸರ್, ಸಣ್ಣ ಹೊಸೂರು, ಎರೆಬೇರು, ಪಿತ್ತೇರು ಅಂತ ಒಂದು ಸಣ್ಣ ಪುಟ್ಟ ಗ್ರಾಮ ಹಳ್ಳಿಗಳು ಇರೋದ್ರಿಂದ ಮದುವೆಗಳು ಕೂಡ ಆಗ್ತವೆ ಸರ್ ಕೆಲವು.
ಓಕೆ
ಈಗ ಏನಂತಾರೆ ಕಡಿಮೆ ಬಜೆಟ್ ಅಲ್ಲಿ ಪಾಪ ಈಗ ಇದರಲ್ಲಿ ಹೋಗಿ ಮಾಡಕ್ ಕಲ್ಯಾಣ ಮಂಟಪದಲ್ಲಿ ಹೋಗಿ ಮಾಡಕ್ಕೆ ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ ಸರ್.
ಹಾ ಹಾ
ಈಗ ಆ ಒಂದು ತೊಂದರೆ ಇರೋದ್ರಿಂದ ಸುತ್ತಮುತ್ತ ಹಳ್ಳಿಗಳು ಜಾಸ್ತಿ ಇರೋದ್ರಿಂದ ಇಲ್ಲಿ ಸಾಮಾನ್ಯವಾಗಿ ಮದುವೆ ಆಗೋದ್ರಿಂದ ಈ ವ್ಯವಸ್ಥೆ ಮಾಡೋದ್ರಿಂದ ಎಲ್ರಿಗೂ ಬಹಳ ಅನುಕೂಲ ಆಗಿದೆ ಸರ್. ಮದುವೆ ಮಾಡ್ಕೊಳಕ್ಕೂ ಪ್ರತಿಯೊಂದಕ್ಕೂ ಬಹಳ ಅನುಕೂಲ ಆಗಿದೆ ಸರ್.
thank you. ವೀಕ್ಷಕರೇ, ಇದಾಗಿತ್ತು ಶ್ರೀ ಬಾಣಪಟ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮಾನ್ಯ ಆನಂದ್ ಸಿಂಗ್ ರವರು ನೀಡಿರ್ತಕ್ಕಂಥ ಸೇವೆ ಅಂತ ಹೇಳಿದ್ರೆ ಇದು ವಿಜಯನಗರ ಕಾಲದ ಒಂದು ಪುರಾತನ ದೇವಸ್ಥಾನ ಆಗಿದೆ. ಈ ದೇವಸ್ಥಾನದಲ್ಲಿ ಅನೇಕ ಸದ್ಭಕ್ತರು ಬರ್ತಾರೆ. ಸುತ್ತಮುತ್ತಲು ಇರ್ತಕ್ಕಂಥ ರೈತಾಪಿ ವರ್ಗದವರೇ ಸೇರಿರ್ತಕ್ಕಂಥ ಅನೇಕ ಗ್ರಾಮಗಳು ಇಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಈ ಒಂದು ದೇವಸ್ಥಾನದಲ್ಲಿ ಕೇವಲ ಇದು ದೇವಸ್ಥಾನವಾಗಿ ಇರದೆ ಇಲ್ಲಿ ಅನೇಕ ಹನುಮ ಮಾಲಾಧಾರಿಗಳು ಆ ಒಂದು ಸಂದರ್ಭದಲ್ಲಿ ಮಾಲಾಧಾರಣೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲೇ ವಸತಿ ಹೂಡ್ತಕ್ಕಂಥದ್ದು. ಜೊತೆಗೆ ಈ ಭಾಗದಲ್ಲಿ ಇರ್ತಕ್ಕಂಥ ಅನೇಕ ಬಡ ಮಧ್ಯಮ ವರ್ಗದ ಜನರು ಮದುವೆ ಮಾಡ್ತಾ ಇರ್ಬೇಕಾದ್ರೆ ಇದು ತೆರೆದ ಒಂದು ಪ್ರದೇಶವಾಗಿತ್ತು. ಇದಕ್ಕೆ ಯಾವುದೇ ಒಂದು ಸೂರಿನ ವ್ಯವಸ್ಥೆ ಇರಲಿಲ್ಲ. ಇದರಿಂದ ಏನಾಗಿ ಅಂತ ಹೇಳಿದ್ರೆ ಒಂದು ಬಿಸಿಲು ಕಾಲದಲ್ಲಿ ಅತಿರೇಕ ಬಿಸಿಲಿನ ಕಾರಣದಿಂದಾಗಿ ಜನ ಇಲ್ಲಿ ಬರ್ತಕ್ಕಂಥದ್ದು, ಜೊತೆಗೆ ಮಳೆಗಾಲದಲ್ಲಿ ಮಳೆ ಸೋರುವಿಕೆಯಿಂದ ನೀರಿನ ಸೋರುವಿಕೆಯಿಂದ ಪ್ರಾಬ್ಲಮ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಇದಕ್ಕೆ ಒಂದು ಛಾವಣಿ ಆಗ್ತಕ್ಕಂಥ ಕೆಲಸ ಮಾಡ್ರಿ ಅಂತಂದೇಳಿ ಮಾನ್ಯ ಆನಂದ್ ಸಿಂಗ್ ರವರ ಬಳಿ ಕೇಳಿದಾಗ ಅವರು ತಮ್ಮ ಸಹಾಯಕರನ್ನ ಕಳಿಸಿದ್ರು. ಅವರು ಕಳಿಸಿದ ಕೇವಲ ಎಂಟೇ ದಿನಗಳಲ್ಲಿ ಇಲ್ಲಿ ಅನೇಕ ನಮ್ಮ ಈ ಒಂದು ದೇವಸ್ಥಾನದ ಸುತ್ತಮುತ್ತ ಶೀಟಿನ ವ್ಯವಸ್ಥೆ ಅಂದ್ರೆ ಜಂಕ್ ಶೀಟ್ ನ ಹಾಕುವಂತ ವ್ಯವಸ್ಥೆ ಮಾಡಿದ್ರು. ಯಾವಾಗ ಈ ವ್ಯವಸ್ಥೆ ಆಯ್ತು ಆಗ ಇಲ್ಲಿ ಅನೇಕ ಭಕ್ತಾದಿಗಳು ಬರ್ತಕ್ಕಂಥದ್ದು, ಬಿಸಿಲುಗಾಲ ಮಳೆಗಾಲ ಅನ್ಲಾರ್ದಂಗೆ ಇಲ್ಲಿ ತಮ್ಮ ಸೇವೆಯನ್ನ ನೀಡ್ತಕ್ಕಂಥದ್ದಾಯ್ತು. ಹನುಮ ಮಾಲಧಾರಿಗಳಿರ್ಬೋದು, ಸಣ್ಣ ಪುಟ್ಟ ವಿವಾಹ ಸಮಾರಂಭಗಳು ಅಂದ್ರೆ ಬಡವರಿಗೆ ಬೇರೆ ಕಲ್ಯಾಣ ಮಂಟಪಗಳನ್ನ ಮಾಡ್ತಕ್ಕಂಥದ್ದು, ಬೇರೆ ವಿಶೇಷ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿಕ್ಕೆ ಆಗದೆ ಇಂತಹ ಒಂದು ಕುಟುಂಬಗಳು ಈ ಒಂದು ಶ್ರೀ ಬಾಣಪಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿವಾಹ ಸಮಾರಂಭಗಳನ್ನು ಕೂಡ ಏರ್ಪಡಿಸ್ತಾರೆ. ಅವರ ಒಂದು ಅಧಿಕೃತ ಖರ್ಚುಗಳಿಗೂ ಕೂಡ ಕಡಿವಾಣ ಆಯ್ತು. ಇದು ಒಂದು ರೀತಿಯಲ್ಲಿ ಬಡವರಿಗೆ, ಬಡ ಮಧ್ಯಮ ವರ್ಗದವರಿಗೆ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಹಾಯಕ ಆಯ್ತು. ಆ ಮೂಲಕ ಆನಂದ್ ಸಿಂಗ್ ರವರು ನಮ್ಮ ಈ ಒಂದು ದೇವಸ್ಥಾನಕ್ಕೆ ಆ ಛಾವಣಿ ಹಾಕುವ ಒಂದು ವ್ಯವಸ್ಥೆಯನ್ನ ಮಾಡಿ ತೆರೆದ ಪ್ರದೇಶವನ್ನ ಒಂದು ಒಂದು ಆಶ್ರಯ ಮಾಡ್ಕೊಂಡು ಅದಕ್ಕೆ ಒಂದು ಚಾಟನ್ನ ಮಾಡತಕ್ಕಂಥದ್ದು ಮಾಡಿದ್ರೆ ಇದರಿಂದ ನಮ್ಗೆ ಬಹಳಷ್ಟು ಉಪಯೋಗವಾಗಿದೆ ಅಂತಕ್ಕಂಥ ಇಲ್ಲಿರ್ತಕ್ಕಂಥ ಅನೇಕರು ಹೇಳಿದ್ದಾರೆ. ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಶ್ರೀ ಬಾಣಪಟ್ಟ ಆಂಜನೇಯ ಸ್ವಾಮಿಯ ಆಶೀರ್ವಾದ ಅವರ ಮೇಲೆ ಇರ್ಲಿ. ಅವರು ಮುಂದಿನ ದಿನಗಳಲ್ಲಿ ಪದವಿ ಮತ್ತು ವಿವಿಧ ಅನೇಕ ಉನ್ನತ ಸ್ಥಾನಗಳನ್ನ ಅಲಂಕರಿಸಲಿ. ಆ ಮೂಲಕ ಮತ್ತಷ್ಟು ಸೇವೆಗಳನ್ನ ಈ ಈ ಒಂದು ಬಾಣಪಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಲ್ಲದೆ ಇಡೀ ಕ್ಷೇತ್ರಕ್ಕೆ ಮಾಡುವಂತ ಶಕ್ತಿಯನ್ನ ಆಂಜನೇಯ ಸ್ವಾಮಿ ತುಂಬಲಿ ಅಂತಕ್ಕಂಥ ಮಾತನ್ನು ಹೇಳಿದರೆ ಅವರಿಗೆ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ. Thank you very much sir.
ನಮಸ್ತೆ ನಮಸ್ತೆ, ಜೈ ಜೈ ಶ್ರೀರಾಮ್.